ಹಾಯ್ ಹಲೋ ನಮಸ್ತೆ ಕರುನಾಡಿಗೆ. ಪ್ರಿಯ ಬಂಧುಗಳೇ, drrajkumar ರವರು ತನ್ನ ಸಿನಿಮಾದಲ್ಲಿ ನಟಿಸುತ್ತಿದ್ದ ಸುಂದರ ನಟಿಯರ ಜೊತೆ ಸಂಬಂಧವನ್ನು ಹೊಂದಿದ್ರ. ಇಷ್ಟೊಂದು ಜನರ ಪ್ರೀತಿಯನ್ನ ಗಳಿಸಿದ್ದಂತಹ ಮುತ್ತುರಾಜರವರಿಗೆ ಕನ್ನಡ ಸಿನಿಮಾ ರಂಗದಲ್ಲಿಯೇ ಕೆಲವರು ವಿರೋಧಿಗಳು ಇದ್ದರ. ಇಡೀ ಜಗತ್ತಿನಲ್ಲಿಯೇ ಪ್ರೇಕ್ಷಕರನ್ನ ತನ್ನ ಅಭಿಮಾನಿಗಳನ್ನ ದೇವರೆಂದು ಕರೆದ ಏಕೈಕ ನಟ drrajkumar. ಅಂತಹ drrajkumar ರವರ ಜೀವನದಲ್ಲಿ ನಡೆದಂತಹ ಒಂದಿಷ್ಟು ಘಟನೆಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ನೀವೇನಾದರೂ drrajkumar ರವರ ಅಭಿಮಾನಿಗಳಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆಯೇ ಚಾನಲ್ಗೆ ಹೊಸದಾಗಿ ಬಂದಿದ್ರೆ ಈ ಕೂಡಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನೀವು ಕೊಡುವಂತಹ ಒಂದೊಂದು ಲೈಕು ನಮಗೆ ಆ ಸಾಕ್ಷಾತ್ ಭಗವಂತನ ಆಶೀರ್ವಾದ ಇದ್ದ ಹಾಗೆ. ಹಾಗಾಗಿ ವಿಡಿಯೋನ ಪ್ರಾರಂಭ ಮಾಡೋದಕ್ಕಿಂತ ಮೊದಲು ವಿಡಿಯೋಗೆ ಒಂದೇ ಒಂದು ಲೈಕ್ ಮಾಡಿ. I hope ನೀವು ವಿಡಿಯೋಗೆ ಲೈಕ್ ಮಾಡಿದ್ರಿ ಎಂದು ಭಾವಿಸುತ್ತೇನೆ. So thank you so much ವಿಡಿಯೋಗೆ ಲೈಕ್ ಮಾಡಿದ್ದಕ್ಕೆ. ಸೊ ಮತ್ತೆ ತಡ, ಬನ್ನಿ ಇವತ್ತಿನ ವಿಡಿಯೋನ ಪ್ರಾರಂಭಿಸೋಣ. ಪ್ರಿಯ ಬಂಧುಗಳೇ, ನಿಮಗೆ ತಿಳಿದಿರುವ ಹಾಗೆ ಸಿಂಗನಲ್ಲೂರು ಪುಟ್ಟಸ್ವಾಮಯ್ಯ ಮತ್ತು ಲಕ್ಷ್ಮಮ್ಮ ದಂಪತಿಗಳ ಹಿರಿಯ ಮಗನಾಗಿ 24 ಏಪ್ರಿಲ್ 1929ರಂದು ಚಾಮರಾಜನಗರ ಜಿಲ್ಲೆಯ ಗಡಿಭಾಗದಲ್ಲಿರುವಂತಹ ದೊಡ್ಡ ಗಾಜಿನೂರಿನಲ್ಲಿ ಜನಿಸಿದರು. ಇವರಿಗೆ ವರದರಾಜ್ ಎಂಬ ಸಹೋದರ ಜೊತೆಗೆ ಶಾರದಮ್ಮ ಎಂಬ ತಂಗಿಯೂ ಕೂಡ ಇದ್ದರು. 1953 ಜೂನ್ 25ರಂದು ಪಾರ್ವತಿಯವರೊಡನೆ ವಿವಾಹವಾಗ್ತಾರೆ. ಪಾರ್ವತಿಯವರು ಮುಂದೆ ಪಾರ್ವತಮ್ಮ ರಾಜ್ಕುಮಾರ್ ಎಂದೇ ಕನ್ನಡ ಕಲಾಭಿಮಾನಿಗಳಿಗೆ ಚಿರಪರಿಚಿತರಾಗಿ ಕನ್ನಡ ಚಿತ್ರರಂಗದ ಪ್ರಮುಖ ಚಿತ್ರ ನಿರ್ಮಾಪಕರಲ್ಲಿ ಒಬ್ಬರಾಗಿದ್ದರು. ಇನ್ನು ಇವರು ವಜ್ರೇಶ್ವರಿ ಸಂಸ್ಥೆಯ ಅಡಿಯಲ್ಲಿ ಹಲವಾರು ಕನ್ನಡ ಚಿತ್ರಗಳನ್ನು ನಿರ್ಮಿಸಿದ್ದಾರೆ. ಹೀಗೆ ಪ್ರಿಯ ಬಂಧುಗಳೇ, drrajkumar ರವರು ತಮ್ಮ ಹುಟ್ಟೂರಾದಂತಹ ಗಾಜನೂರಿನಲ್ಲಿ ತಮ್ಮ ತೋಟದಲ್ಲಿ ಕೊರೆಸಿದಂತಹ ಬೋರ್ವೆಲ್ನಲ್ಲಿ ನೀರು ಬಂದಿತು ಎಂಬ ಸಂತಸದ ಸುದ್ದಿಯನ್ನು ತಿಳಿದು ಪಾರ್ವತಮ್ಮ ಮತ್ತು drrajkumar ರವರು ತಮ್ಮ ತೋಟಕ್ಕೆ ಧಾವಿಸುತ್ತಾರೆ. ಈ ವಿಚಾರವನ್ನ ತಿಳಿದಂತಹ ವೀರಪ್ಪನ್ ಸಂಚು ಮಾಡಿ drrajkumar ರವರನ್ನ ಗಾಜನೂರಿನ ಮನೆಯಿಂದ ಅಪಹರಿಸುತ್ತಾನೆ. ಆ ದಿನ ತನ್ನ ಸಂಬಂಧಿಕರ ಜೊತೆಗೆ ಊಟ ಮಾಡಿ ಮನೆಯ ಹೊರಗೆ ಎಲೆ ಅಡಿಕೆ ಹಾಕಿಕೊಂಡು ಕುಳಿತಿರುತ್ತಾರೆ drrajkumar. ಅದೇ ಸಮಯಕ್ಕೆ ಸುಮಾರು 15 ಜನರೊಂದಿಗೆ ಬಂದಂತಹ ವೀರಪ್ಪನ್ drrajkumar ಅವರ ಕೈಗಳನ್ನು ಕಟ್ಟಿಹಾಕಿ ಬೆನ್ನಿಗೆ ಬಂದೂಕುಗಳನ್ನು ಹಿಡಿದು ತನಗೆ ಬೇಕಾಗಿರುವುದನ್ನು ತನ್ನ ಬೇಡಿಕೆಗಳನ್ನು ಒಂದು ಸಿಡಿಯಲ್ಲಿ ಇರಿಸಿ ಈ ಸಿಡಿಯನ್ನು ಸರ್ಕಾರಕ್ಕೆ ಒಪ್ಪಿಸುವಂತೆ ಪಾರ್ವತಮ್ಮ ರಾಜ್ಕುಮಾರ್ ಅವರಿಗೆ ಹೇಳ್ತಾರೆ. drrajkumar ಅವರನ್ನ ಸೇರಿದಂತೆ ಇವರ ಇಬ್ಬರು ಸಂಬಂಧಿಕರನ್ನು ಕೂಡ ಕರೆದುಕೊಂಡು ಹೋಗ್ತಾರೆ ವೀರಪ್ಪನ್. ನಂತರ ಪಾರ್ವತಮ್ಮ ಬೆಂಗಳೂರಿಗೆ ಧಾವಿಸಿ ಆಗ ಇದ್ದ ಮುಖ್ಯಮಂತ್ರಿಯಾಗಿರ್ತಕ್ಕಂತಹ ಎಸ್.ಎಂ. ಕೃಷ್ಣರವರನ್ನ ಭೇಟಿಯಾಗ್ತಾರೆ. ಆಗ ಮುಖ್ಯಮಂತ್ರಿಗಳು ತಮಿಳುನಾಡಿಗೆ ತೆರಳಿ ತಮಿಳುನಾಡಿನ ಮುಖ್ಯಮಂತ್ರಿಯ ಜೊತೆ ಸಭೆಯನ್ನ ಮಾಡಿ ಆದಷ್ಟು ಬೇಗ drrajkumar ಅವರನ್ನ ಬಿಡಿಸಿಕೊಳ್ಳಲು ಬೇಕಾಗಿರುವಂತಹ ಎಲ್ಲ ರೀತಿಯ ಸಕಲ ಸಿದ್ಧತೆಗಳನ್ನು ಮಾಡ್ತಾರೆ. ಆದರೆ drrajkumar ಅವರು ಮರಳಿ ಬರಲು 108 ದಿನಗಳು ಬೇಕಾಯಿತು. ಆ ಸಮಯದಲ್ಲಿ drrajkumar ಅವರ ಅಭಿಮಾನಿಗಳು ಕ್ಷೇಮವಾಗಿ ಮರಳಿ ಬರಲಿ ಎಂದು ಹೋಮ ದೇವರ ಪೂಜೆಗಳನ್ನು ಮಾಡ್ತಾ ಇದ್ರು. ಈ ಬಂಧಿಸುವಿಕೆಯು drrajkumar ಅವರ ಆರೋಗ್ಯದ ಮೇಲೆ ಭಾರೀ ಪರಿಣಾಮವನ್ನು ಬೀರಿತು. ಕಾರಣ, drrajkumar ಅವರು ಪ್ರತಿನಿತ್ಯವೂ ಕೂಡ ಯೋಗಾಭ್ಯಾಸವನ್ನ ಮಾಡುತ್ತಿದ್ರು. ಸುಮಾರು 70ರ ವರ್ಷದಲ್ಲೂ ಕೂಡ ಆರೋಗ್ಯವನ್ನ ಕಾಪಾಡಿಕೊಂಡು ಬಂದಿದ್ರು. kannada ಚಿತ್ರರಂಗದ ಧ್ರುವತಾರೆ ಎಂದೇ ಹೆಸರಾಗಿರ್ತಕ್ಕಂತಹ drrajkumar ರವರು ನಾಯಕ ಗಾಯಕರಾಗಿ ಸರಿಸುಮಾರು 5 ದಶಕಗಳ ಕಾಲ ಚಿತ್ರರಂಗದಲ್ಲಿ ಸುಮಾರು 200ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದ್ದರು. ಕರ್ನಾಟಕದ ಅತ್ಯಂತ ಜನಪ್ರಿಯ ವ್ಯಕ್ತಿಗಳಲ್ಲಿ ಇವರು ಓರ್ವರಾಗಿದ್ದರು. ಇದರ ಜೊತೆ ಜೊತೆಗೆ ಹಿನ್ನೆಲೆ ಗಾಯಕರಾಗಿಯೂ ಕೂಡ ಬಹಳಷ್ಟು ದೊಡ್ಡ ಹೆಸರನ್ನ ಮಾಡಿದ್ರು. ಇವರ ಈ ಅಭಿನಯಕ್ಕೆ ನಟ ಸಾರ್ವಭೌಮ ಮೈಸೂರು ವಿಶ್ವವಿದ್ಯಾಲಯದಿಂದ ಗೌರವಯುತ ಡಾಕ್ಟರೇಟ್ ಪದವಿಯನ್ನ ಕೊಟ್ಟು ಗೌರವಿಸಲಾಗಿದೆ. ಇದಷ್ಟೇ ಅಲ್ಲದೆ ಹಂಪಿ ವಿಶ್ವವಿದ್ಯಾಲಯದಿಂದ ನಾಡೋಜ ಪದವಿಯನ್ನ ಕೂಡ ಇವರು ಪಡೆದುಕೊಂಡಿದ್ರು. ಇನ್ನು ಸರ್ಕಾರದಿಂದ ಪದ್ಮವಿಭೂಷಣ ಪ್ರಶಸ್ತಿಯನ್ನು ಕೂಡ ಪಡೆದುಕೊಂಡಿದ್ರು. ಚಿತ್ರರಂಗದಿಂದ ಕೊಡತಕ್ಕಂತಹ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನು ಕೂಡ ಇವರು ಪಡೆದುಕೊಂಡಿದ್ರು. ಸೊ ಇದಾಗಿತ್ತು drrajkumar ಮುತ್ತುರಾಜ್ರವರ ಬಗ್ಗೆ ಒಂದಿಷ್ಟು ವಿಚಾರವನ್ನು ನಿಮಗೆ ತಿಳಿಸುವಂತಹ ಪ್ರಯತ್ನ. ನೀವೇನಾದರೂ drrajkumar ಅವರ ಅಭಿಮಾನಿಗಳಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದ ಕರುನಾಡಿಗೆ.